ಚಿಕನ್ ಅಂಗಡಿ ಹಿಂದೆ ಒಂದು ರೂಮ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೋಡಿ ಅಂದರು. ಒಂದು ನಾಲ್ಕು ರೂಮ್ ನೋಡಿದೆ, ಕಾಣಿಸ್ಕೊಂಡಿಲ್ಲ. ಐದನೇ ರೂಮಲ್ಲಿ ಡೆಡ್ ಆಗಿ ಇದ್ದಾರೆ ಸರ್. ತಲೆಗೆ ಏಟು ಬಿದ್ದಿದೆ, ಅವ್ರ ಕಾಲು ಚಪ್ಪಲಿ ಕಾಲಲ್ಲೇ ಇದೆ, ಒಂದು ಶೂ ಒಳಗಡೆ ಇದೆ ಬೇರೆಯವ್ರದ್ದು, ಇನ್ನೊಂದು ಶೂ ಆಚೆ ಇದೆ. ಡ್ರಿಂಕ್ ಮಾಡ್ತಾರೆ, ಕಟಿಂಗ್ ಮಾಡಿಕೊಂಡು ಫ್ರೂಟ್ಸ್ ತಗೊಂಬರ್ತೀನಿ ಅಂದ್ಬಿಟ್ಟು ಮಧ್ಯಾಹ್ನ ಮೇಲೆ, ನಿನ್ನೆ ಮಧ್ಯಾಹ್ನ ಮೇಲೆ ಹೋಗಿದ್ದು. ತಗೊಂಡು ಇರ್ತಾಯಿದ್ರು. ಆದರೆ ಹಿಂಗೆ ಸಾಯಿಸ್ತಾರೆ ಅಂತ ನಮ್ಗೆ.
ಹೊಟ್ಟೆಪಾಡಿಗಾಗಿ ದೇಶದ ವಿವಿಧ ಭಾಗಗಳಿಂದ ಬಂದಂತ ಜನ karnataka ದಲ್ಲಿ ನೆಲೆಸ್ತಾ ಇದ್ದಾರೆ. ವಿಶೇಷವಾಗಿ ಸಿಲಿಕಾನ್ ಸಿಟಿ ಎನ್ಸಿರುವಂತಹ ಬೆಂಗಳೂರಿನಲ್ಲಿ ನೆಲೆಸ್ತಾ ಇದ್ದಾರೆ. ಇವರು ತಮ್ಮ ಬದುಕನ್ನ ರೂಪಿಸ್ಕೊಳ್ಳೋದನ್ನ ಬಿಟ್ಟು ಬೇರೆ ಬೇರೆ ರೀತಿಯಾದಂತಹ ಚಟುವಟಿಕೆಗಳು ಅಥವಾ ಚಟಗಳಿಂದ ಒಂದಷ್ಟು ಕೊಲೆಗಳಾಗ್ತಾ ಇದ್ದಾವೆ. ಇದು ಪೊಲೀಸ್ನವರಿಗೆ ಬಹುದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ. ಸ್ಥಳೀಯರಲ್ಲೇ ಯಾವ್ದಾದ್ರು ಕೊಲೆಗಳು ಆದಂತಹ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಅದು ಒಂದಷ್ಟು ಕಸರತ್ತು ಮಾಡಿಸಿದ್ರೆ, ಇನ್ನು ಹೊರ ರಾಜ್ಯಗಳಿಂದ ಬಂದು ನೆಲೆಸ್ತಾರೆ, ಇಲ್ಲಿ ಒಂದಷ್ಟು ತಿಂಗಳುಗಳು ಇರ್ತಾರೆ, ಇದ್ದಕ್ಕಿದ್ದಂತೆ ಕಾಣೆ ಆಗ್ತಾರೆ, ನಂತರ ಶವವಾಗಿ ಪತ್ತೆ ಆಗ್ತಾರೆ. ಇದು ಪೊಲೀಸ್ನವರಿಗೆ ಒಂದು ರೀತಿಯಾದಂತಹ ಸವಾಲಿನ ಪ್ರಶ್ನೆಗಳಾಗ್ತಾ ಇದೆ. ಅತಿ ಹೆಚ್ಚಿನ ಕೊಲೆಗಳು ಕೂಡ ಹೊರ ರಾಜ್ಯಗಳಿಂದ ಬಂದಂತವರೇ ಆಗ್ತಾ ಇರುವಂತದ್ದು ಕೂಡ ಇದೊಂದು ರೀತಿಯಾದಂತಹ ಹೊಸ ರೀತಿಯಾದಂತಹ ತಲೆನೋವಾಗಿದೆ. ಅದೇ ರೀತಿಯಾಗಿ ಬದುಕು ಕಟ್ಟಿಕೊಳ್ಳಲು ತಮಿಳುನಾಡಿನಿಂದ ಬಂದಂತಹ ವ್ಯಕ್ತಿಯೋರ್ವ ಇದ್ದಕ್ಕಿದ್ದಂತೆ ಒಂದು ದಿನ ಮಧ್ಯಾಹ್ನ ಕಾಣೆ ಹಾಕ್ತಾನೆ. ಆ ನಂತರ ಮರುದಿನ ಸಂಜೆ ಶವವಾಗಿ ಶೆಡ್ ಒಂದರಲ್ಲಿ ಪತ್ತೆ ಹಾಕ್ತಾನೆ. ಇದು ಅಲ್ಲಿನ ಗುರುತುಗಳನ್ನ, ಅಂದ್ರೆ ರಕ್ತದ ಕಲೆಗಳು ಮತ್ತು ಆತ ಬಿದ್ದಂಥದ್ದು, ಆತನ ಮೇಲೆ ಆಗಿರ್ತಕ್ಕಂಥ ಅಲ್ಲೇ ಇದು ಕೊಲೆ ಅಂತೇಳಿ ಸ್ಪಷ್ಟವಾಗಿ ಹೇಳ್ತಾ ಇದೆ. ಆದ್ರೆ ಕೊಲೆಗಾರರನ್ನ ಪತ್ತೆ ಹಚ್ಚುವಂತಹ ಜವಾಬ್ದಾರಿ ಇದೀಗ ಬೆಂಗಳೂರು ಹೊರವಲಯದ ಆನೇಕಲ್ ಉಪವಿಭಾಗದ ಸೂರ್ಯ ಸಿಟಿ ಪೊಲೀಸ್ನವರ ಮೇಲೆ ಬಿದ್ದಿದೆ. ಈ ವ್ಯಕ್ತಿ ಯಾರು, ಇವನು ಎಲ್ಲಿಂದ ಬಂದು ಇಲ್ಲಿ ನಿಲ್ಲಿಸಿದ್ದ, ಆ ಕೊಲೆ ಯಾರು ಮಾಡಿರ್ಬಹುದು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಸರ್ ಇಲ್ಲಿ ಬನ್ನಿ, ಬೇಡ ಚಪ್ಪಲಿ ನೋಡಿ.
ಹೌದು, ಹೀಗೆ ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವವನ ಹೆಸರೇ ಯಾಸಿನ್. ಇವನು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಈಲಲಿಗೆ ಗ್ರಾಮದ ನಿರ್ಜನ ಪ್ರದೇಶದ ರೂಮ್ ಒಂದರಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ. ಇವನು ಮೂಲತಃ ತಮಿಳುನಾಡಿನ ಡಂಕಣಿ ಕೋಟೆಯ ವಾಸಿಯಾಗಿದ್ದಾನೆ. ಇವನು ತನ್ನ ಪತ್ನಿ ಮತ್ತು ಮಗಳೊಂದಿಗೆ ಈಲಲಿಗೆಯಲ್ಲಿ ಹಲವು ವರ್ಷಗಳಿಂದ ವಾಸವಾಗಿದ್ದ. ಪತ್ನಿ ಮತ್ತು ಮಗಳು ರಂಜಾನ್ನ ನಿಮಿತ್ತ ಉಪವಾಸವನ್ನು ಆಚರಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಪತ್ನಿಗೆ ಪತ್ನಿಗೆ ಏನ್ ಬೇಕು ನೀವು ರೋಜಾ ಬಿಡೋದಿಕ್ಕೆ ಅಂದ್ರೆ ಉಪವಾಸ ಬಿಡೋದಿಕ್ಕೆ ಅಂದಾಗ ನಮ್ಗೆ ಜ್ಯೂಸ್ ಮತ್ತು ಹಣ್ಣುಗಳನ್ನ ತಗೊಂಡ್ ಬಾ ಅಂತ ಹೇಳ್ತಾರೆ. ಆದ್ರೆ ಅವನು ಇದ್ದಕ್ಕಿದ್ದಂತೆ ಕಾಣೆ ಆಗ್ತಾನೆ, ರಾತ್ರಿ ಹಿಂದಿರುಗೋದಿಲ್ಲ. ಇದು ಒಂದು ರೀತಿಯಾಗಿ ತಲೆನೋವಾಗತ್ತೆ. ರಾತ್ರಿ ಇಡೀ ಕಾದಂತ ಪತ್ನಿ ಮತ್ತು ಮಗಳು ಮರುದಿನ ಇವನು ಚಾಲಕನಾಗಿರ್ತಾನೆ. ಒಂದೇ ಶಾಲೆಯಲ್ಲಿ ಹೆಂಡತಿ ಮತ್ತು ಯಾಸಿನ್ ಇಬ್ರೂನು ಕೂಡ ಕೆಲಸ ಮಾಡ್ತಿರ್ತಾರೆ. ಬೆಳಗ್ಗೆ ಆದ್ರೂ ಕೂಡ ಸ್ಕೂಲಿಗೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಪತ್ನಿನೇ ಶಾಲೆಯವರಿಗೆ ಹೇಳ್ತಾರೆ, ನನ್ ಗಂಡ ಎಲ್ಲೋ ಹೋಗಿದ್ದಾರೆ, ಮಧ್ಯಾಹ್ನದಷ್ಟೊತ್ತಿಗೆ ಬರ್ಬೋದು, ಬೇರೆ ಡ್ರೈವರ್ನ ಕಳಿಸಿ ಅಂತೇಳಿ. ಎಂದಿನಂತೆ ಈಕೆ ಕೆಲ್ಸಕ್ಕೆ ಹೋಗ್ತಾಳೆ ಮತ್ತು ಪೊಲೀಸ್ನವರಿಗೆ ವಿಷಯವನ್ನು ಕೂಡ ಮುಟ್ಟಿಸಿರ್ತಾಳೆ. ಆ ಒಂದು ಘಟನೆಯ ಬಗ್ಗೆ ಸಬೀಹಾ ವಿವರಿಸುವಂತದ್ದು ಹೀಗೆ.
ಉಪವಾಸ ಇದ್ದರೆ ಫಸ್ಟ್ ಉಪವಾಸ ಉಪವಾಸ ತಾಯಿ ಮನೇಲಿ ಇದ್ದಿದ್ದು. ಆಮೇಲೆ ಮನೆಗೆ ಬಂದೆ ನಾನು, ನಮ್ಮ ತಾಯಿ ಮನೆಯಿಂದ ನನ್ನ ಮನೆಗೆ ಬಂದೆ. ಬರುವಾಗ ಅವರಪ್ಪ ಕಾಣಿಸ್ಕೊಂಡಿಲ್ಲ, ಬೀಗ ಹಾಕಿದ್ರು. ಬೀಗ ತೆಗ್ದು ಮನೆಗೆ ಹೋದೆ. ಸ ಆಮೇಲೆ ನನ್ನ ಮಗಳಿಗೆ ಕಳಿಸೆ, ಇಲ್ಲಿ ಇಲ್ಲಿ ಚಿಕನ್ ಅಂಗಡಿ ಅಂತ ಇದೆ, ಅಲ್ಲಿ ಹೋಗಿಬಿಟ್ಟು ಅಲ್ಲಿ ಅಲ್ಲೇ ಕುತ್ಕೊಂಡೋದವರು. ಸರಿ ಹೋಗ್ಬಿಟ್ಟು ಅಪ್ಪನ ಕರ್ಕೊಂಬಾ ಹೋಗು ಅಂದ್ಬಿಟ್ಟು ಕಳಿಸ್ದೆ. ಮಗು ಬಂದಿದೆ, ಬಂದು ಅವ್ರ ಅಪ್ಪನ ಕರ್ಕೊಂಡು ಬಂದರು. ಅಪ್ಪನೂ ಮಗಳು ಇಬ್ಬರು ಬಂದರು ಸರ್. ಇಬ್ಬರು ಬಂದು ಮನೆಗೆ ಬಂದರು. ಹೊಟ್ಟೆ ಹಸಿತಾ ಇದೆ ಅಂತ ಊಟ ಹಾಕ್ಕೊಟ್ಟೆ, ಊಟ ತಿಂದರು. ಎ ಟಿ ಎಮ್ ಕಾರ್ಡ್ ಎತ್ಕೊಂಡು ಜೇಬಲ್ಲಿ ಹಾಕ್ಕೊಂಡ್ರು. ಆಮೇಲೆ ಹೇಳಿದರು, ಈ ಥರ ಉಪವಾಸ ಇದ್ದೀರಾ ಅಂದರು. ಹೌದು, ನಾನು ನನ್ನ ಮಗಳು ಇಬ್ಬರು, ಎಂಟು ವರ್ಷ ಮಗಳು ಇದ್ದಾಳೆ, ಹೌದು ನಾನು ನನ್ನ ಮಗಳು ಇಬ್ಬರು ಉಪವಾಸ ಇದ್ದೀವಿ ರೀ ಅಂದೆ. ಸರಿ ಏನು ಬೇಕು ಹೇಳಿ ಅಂದರು. ಸ ಉಪವಾಸ ತೆಗಿಯೋಕ್ಕೆ ಫ್ರೂಟ್ಸು ಜ್ಯೂಸ್ ಏನೋ ತೊಗೊಂಬನ್ನಿ ಅಂತ ಹೇಳಿದೆ. ಅಷ್ಟರಲ್ಲಿ ಎ ಟಿ ಎಮ್ ಕಾರ್ಡು ಫೈಲೆಲ್ಲ ಹೊರಗಡೆನೇ ಬಿದ್ದಿತ್ತು ಹಾಲಲ್ಲಿ. ಯಾಕ್ರಿ ಎ ಟಿ ಎಮ್ ಇಷ್ಟು ಬೇಗ, ಐದನೇ ತಾರೀಕು ಅಲ್ವಾ ಸ್ಯಾಲ್ರಿ ಬರೋದು, ಎ ಟಿ ಎಮ್ ಕಾರ್ಡ್ ಯಾಕೆ ಇಷ್ಟು ಬೇಗ ಎತ್ಕೊಂಡು? ಇಲ್ಲಮ್ಮ, ನಾನು ಒಂದು ಸ್ವಲ್ಪ ಔಟ್ಸೈಡ್ ಹೋಗಬೇಕು, ಅದಕ್ಕೆ ಬಿಡು, ನಿನ್ಗೇನು ಬೇಕು ಹೇಳು ನೀನು ಅಂದರು. ಸರಿ ಫ್ರೂಟ್ಸ್ ಎಲ್ಲ ತೊಗೊಂಬನ್ನಿ ಅಂತ ಹೇಳಿದೆ. ಊಟ ಮಾಡಿಕೊಂಡ್ರು. ಮಕ್ಳಿಗಿಬ್ರಿಗೂ ಮಾತಾಡ್ಸ್ಕೊಂಡು ಒಂದು ಹನ್ನೆರಡುವರೆ ಹಂಗೆ ಆಚೆ ಬಂದಿದ್ದವರು. ಆಚೆ ಬಂದರು. ನೈಟು ಅವ್ರ ಅಮ್ಮ ಮನೆಗೂ ಹೋಗಿಲ್ಲ, ನನ್ನ ಮನೆಗೂ ಬಂದಿಲ್ಲ. ನಾನು ಬಂದು ನಮ್ಮ ತಾಯಿ ಮನೆಗಿದ್ದೆ. ಒಬ್ಬರೇ ಉಪವಾಸ ಇರೋಕ್ಕಾಗಲ್ಲ, ಎಲ್ಲ ಸೇರಿದರೆ ಒಳ್ಳೆಯದು ಅಂದ್ಬಿಟ್ಟು ನನ್ನ ನಾನೇನು ತಿಳ್ಕೊಂಡಿದ್ದೀನಿ, ಇಲ್ಲಾಂದ್ರೆ ನಮ್ಮಮ್ಮ ಮನೆಗೆ ಇರ್ಬೋದು, ಇಲ್ಲಾಂದ್ರೆ ಅವರು ನಮ್ಮ ಮನೆಗೆ ಇರ್ಬೋದು. ಮಾರ್ನಿಂಗು ಚೈತನ್ಯ ಸ್ಕೂಲ್ಗೆ ಕೆಲ್ಸಕ್ಕೆ ಹೋಗೋದು. ಆಮೇಲೆ ಮಾರ್ನಿಂಗು ರೆಡಿ ನಾನು ರೆಡಿ ಆಗಿಬಿಟ್ಟು ಸ್ಕೂಲ್ಗೆ ಕಾಯ್ತಾ ಇದ್ದೆ ವ್ಯಾನ್ಗೆ. ನಮ್ಮ ಯಜಮಾನ್ರು ವ್ಯಾನ್ ಓಡಿಸೋದು, ಅದೇ ಬಸ್ಸಿಗೆ ನಾನು ಅಟೆಂಡರು ಸ್ಕೂಲ್ ಬಸ್ಸಿಗೆ. ಸರಿ ಅಂದ್ಬಿಟ್ಟು ವ್ಯಾನ್ ಬಂದಿಲ್ಲ. ಅಷ್ಟರಲ್ಲಿ ನಾನು ಇನ್ಚಾರ್ಜ್ಗೆ ಕಾಲ್ ಮಾಡಿ, ಸರ್ ಮಕ್ಕಳು ಸ್ಟೂಡೆಂಟ್ಸ್ ಕಾಲ್ ಮಾಡ್ತಾಯಿದ್ದೆ ಪೇರೆಂಟ್ಸು, ನಮ್ಮ ಯಜಮಾನ್ರು ಬಂದಿಲ್ಲ, ಅವರು ಹಾಫ್ ಡೇ ಏನನ್ನು ಬರ್ಬೋದು ಸರ್ ಅಂದಿದ್ದಕ್ಕೆ ಬೇರೆ ಡ್ರೈವರ್ಗೆ ಹಾಕಿದ್ರು. ಆಮೇಲೆ ಅವ್ರು ಬಂದರು, ಬೇರೆ ಡ್ರೈವರ್ ಬಂದರು. ಆವಾಗ ಆವಾಗಿಂದ ನಾನು ಒಂದು ನಮ್ಮ ಅಣ್ಣಗೆ, ನಮ್ಮ ತಮ್ಮಗೆ, ಅವ್ರಿಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಕಾಲ್ ಮಾಡಿದೆ. ಇಲ್ಲ ಅಲ್ಲಿ ಇಲ್ಲ ಇಲ್ಲಿ ಇಲ್ಲ, ಇಲ್ಲ ಅಕ್ಕ ಚಿಕನ್ ಅಂಗಡಿ ಹತ್ರ ಬೇರೆ ನಾನು ಮಧ್ಯಾಹ್ನನೇ ನೋಡಿದ್ದು ಅಂದ್ಬಿಟ್ಟು ಚಿಕನ್ನಲ್ಲಿ ಹುಡುಗ ಇದ್ದಾನಲ್ಲ ಅವ್ರು ಹೇಳಿದ್ರು. ಸರಿ ಅಂದ್ಬಿಟ್ಟು ತಿರ್ಗಾ ಒಂದು ಎರಡು ಗಂಟೆ ಮೇಲೆ ತಿರ್ಗಾ ಫೋನ್ ಮಾಡಿದೆ ನಾನು. ಇಲ್ಲಪ್ಪ ಒಂದು ಸ್ವಲ್ಪ ಇನ್ಕ್ವೈರಿ ಮಾಡು, ಎಲ್ಲಿದ್ದಾರೆ ಒಂದು ಸ್ವಲ್ಪ ಕೇಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಕೇಳಿ ಅಂತ ಹೇಳಿದ್ದಕ್ಕೆ ಅವ್ರು ಏನಾದರು, ಚಿಕನ್ ಅಂಗಡಿ ಹಿಂದೆ ಒಂದು ರೂಮ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೋಡಿ ಅಂದರು. ಒಂದು ನಾಲ್ಕು ರೂಮ್ ನೋಡಿದೆ, ಕಾಣಿಸ್ಕೊಂಡಿಲ್ಲ. ಐದನೇ ರೂಮಲ್ಲಿ ಡೆಡ್ ಆಗಿ ಇದ್ದಾರೆ ಸರ್. ತಲೆಗೆ ಏಟು ಬಿದ್ದಿದೆ, ಅವ್ರ ಕಾಲು ಚಪ್ಪಲಿ ಕಾಲಲ್ಲೇ ಇದೆ, ಒಂದು ಶೂ ಒಳಗಡೆ ಇದೆ ಬೇರೆಯವ್ರದ್ದು, ಇನ್ನೊಂದು ಶೂ ಆಚೆ ಇದೆ ಸರ್. ಆ ಥರ ಏನಿದ್ದಿಲ್ಲ. ಬರೀ ಒಟ್ಟಿನಲ್ಲಿ ಇಲ್ಲಿ ಚಿಕನ್ ಅಂಗಡಿಯಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಅವ್ರವರೇ ಕೂತ್ಕೊಂಡು ಮಾತಾಡೋದು, ನಮ್ಮ ಅಣ್ಣ, ನಮ್ಮ ತಮ್ಮ, ಇಲ್ಲಿರೋ ಹೀಲಲ್ಗಿರೋರೆ ಮಾತಾಡೋರು ಅವ್ರಿಗೆ.
ಸ್ನೇಹಿತರ ಬಳಿ ಹೋಗ್ತಿದ್ದಂತ ಅಂಗಡಿಗೆ ಹೋಗಿ ವಿಚಾರಿಸ್ತಾಳೆ ಹೆಂಡತಿ ಸಬೀಹಾ. ಒಂದ್ ಮೂರ್ನಾಲ್ಕು ಜನರ ವಿಚಾರಿಸಿದಾಗ ನನಗೆ ಗೊತ್ತಿಲ್ಲಮ್ಮ ಅಂತ ಹೇಳ್ತಾರೆ. ಒಬ್ಬ ಮಾತ್ರ ಆ ನಿಮ್ಮ ಮನೆ ಹಿಂದ್ಗಡೆ ಇರ್ತಕ್ಕಂಥ ಶೆಡ್ಗಳಲ್ಲಿ ಕುಳಿತುಕೊಳ್ತಿರ್ತಾರೆ, ಅಲ್ಲಿ ಹೋಗಿ ನೋಡಮ್ಮ ಅಂತ ಹೇಳ್ತಾರೆ. ಆಗ ಅಲ್ಲಿ ನೋಡಿದ್ರೆ ಇವನು ಶವವಾಗಿ ಪತ್ತೆ ಆಗ್ತಾನೆ. ಕೂಡಲೇ ಪೊಲೀಸ್ನವರಿಗೆ ಸಬೀಹಾ ವಿಷಯವನ್ನು ತಿಳಿಸ್ತಾಳೆ ಮತ್ತು ಈ ಘಟನೆಯ ಬಗ್ಗೆ ಕೂಡ ವಿವರಿಸ್ತಾಳೆ. ಒಂದು ರೀತಿಯಾಗಿ ಅನುಮಾನಾಸ್ಪದ ರೀತಿಯಲ್ಲಿ ವಿಚಾರವನ್ನ ವಿವರಿಸಿದ್ದು ಹೀಗೆ.
ಅದು ಇದೆ ಸರ್, ಅದಿದೆ, ಮಾಡ್ತಾರೆ. ಡ್ರಿ ಯಾಕಂದರೆ ಸುಳ್ಳು ಹೇಳಬಾರ್ದು, ಇರೋದು ಹೇಳಬೇಕು. ಡ್ರಿಂಕ್ ಮಾಡ್ತಾರೆ. ಕಟಿಂಗ್ ಮಾಡಿಕೊಂಡು ಫ್ರೂಟ್ಸ್ ತಗೊಂಬರ್ತೀನಿ ಅಂದ್ಬಿಟ್ಟು ಮಧ್ಯಾಹ್ನ ಮೇಲೆ, ನಿನ್ನೆ ಮಧ್ಯಾಹ್ನ ಮೇಲೆ ಹೋಗಿದ್ದು, ನೈಟು ಬಂದಿಲ್ಲ. ಮೂರು ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಾನು ನೋಡಿರೋದು ಇಲ್ಲಿ. ಹೇಳಿದ್ದಕ್ಕೆ ಗೊತ್ತಾಗಿರೋದು, ಹಿಂದೆ ಹೋಗ್ಬಿಟ್ಟು ನೋಡಿ ಅಂತ ಹೇಳಿದ್ದಕ್ಕೆ ಬಂದು ನೋಡಿದ್ದು.
ಯಾರು ಹೇಳಿದ್ದು?
ಚಿಕನ್ ಅಂಗಡಿ ಇದೆಯಲ್ವ, ಅವರೂ ನಮ್ಮ ಅಣ್ಣ, ಯಾಕಂದರೆ ಇವರೆಲ್ಲರೂ ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಸಿಗರೇಟ್ ಇದು ಅದು ಇದು ಮಾಡ್ಕೊತಾರಲ್ಲ, ಅಕ್ಕ ಒಂದು ಡೌಟಿಂದ ಹೋಗ್ಬಿಟ್ಟು ನೋಡಿ ಅಕ್ಕ ಅಂತ ಹೇಳಿದ್ದಾರೆ.
ಅವ್ರಿಗೆ ಹೆಂಗೆ ಗೊತ್ತು ಇಲ್ಲಿರೋದು?
ನಾನು ಹೋಗ್ಬಿಟ್ಟು ನೋಡಿದೆ, ನೋಡಿದ ತಕ್ಷಣ ಡೆಡ್ ಆಗಿ ಬಿದ್ದಿದ್ದಾರೆ.
ಎಲ್ಲೆಲ್ಲಿ ಹೇಟ್ ಆಗಿದೆ ನಿಮ್ಮ ಮನೆಯವ್ರಿಗೆ?
ಎಲ್ಲೂ ಏಟಾಗಿಲ್ಲ ಸರ್, ಬರೀ ಇದು ಇದೆಲ್ಲ ರೆಡ್ ಆಗಿದೆ, ಇದು ತಲೆಯಲ್ಲಿ ಏಟಾಗಿದೆ, ಗೋಡೆ ಮೇಲೆ ಬ್ಲಡ್ದು ಇದಿದೆ, ಆಮೇಲೆ ಬಾಯಲ್ಲಿ ವಾಮಿಟ್, ಊಟ ತಿಂದಿರೋದೇನೋ ವಾಮಿಟ್ ಇದು ಇಲ್ಲಿ ಹೋಗಿದೆ, ಕಣ್ಣಲ್ಲಿ ನೀರು, ಮೂಗಲ್ಲಿ ನೀರು ಹೋಗಿದೆ.
ಅನುಮಾನ ಏನಿಲ್ಲ ಹಾಗಾದ್ರೆ ನಿಮಗೆ?
ಅನುಮಾನ ಏನಿಲ್ಲ ಸ, ಆ ಥರ ಅನುಮಾನ ಏನಿಲ್ಲ. ಎಲ್ಲರ ಹತ್ರನೂ ಚೆನ್ನಾಗೇ ಇದ್ದರು. ಏನೋ ಮ ಭಾನುವಾರ ಹಂಗೆ ಬರ್ತಾಯಿದ್ರು, ಏನೋ ಸ್ವಲ್ಪ ಕುಡ್ಕೊಂಡು ಇದು ಮಾಡ್ಕೊಂಡು ಇರ್ತಾಯಿದ್ರು. ಆದರೆ ಹಿಂಗೆ ಸಾಯಿಸ್ತಾರೆ ಅಂತ ನಮ್ಗೆ.
ಇದೀಗ ಘಟನಾ ಸ್ಥಳಕ್ಕೆ ಅಂದ್ರೆ ಯಾಸಿನ್ ಮೃತ ಸ್ಥಳಕ್ಕೆ ಸೂರ್ಯ ಸಿಟಿ ಪೊಲೀಸ್ನವರು, ಶ್ವಾನದಳ, ಎಸ್ ಒ ಎಸ್ ನವರೆಲ್ಲ ಆಗಮಿಸಿ ತನಿಖೆಯನ್ನ ಆರಂಭಿಸಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.